Hello everyone, welcome back to Vidya Nagaraj vlogs. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಶುಕ್ರವಾರ ಹಾಗೆ ಆಷಾಢ ಕೂಡ ಮತ್ತು ಅಮಾವಾಸ್ಯೆ ಕೂಡ. ಸೊ ಎಲ್ಲ ಒಟ್ಟಿಗೆ ಬಂದಿರೋದ್ರಿಂದ ಒಂಥರ ಚೆನ್ನಾಗಿದೆ. ಪೂಜೆ ಎಲ್ಲ ಮಾಡೋದಕ್ಕೂ ಒಂಥರ ಖುಷಿ ಸಿಗುತ್ತೆ. ಅಮಾವಾಸ್ಯೆ ದಿನ ಯಾವತ್ತೇ ಆಗಲಿ ನಾವು ಬಾಗಿಲಿಗೆ ಅರಿಶಿನ ಹಾಕಿಬಿಟ್ಟು ಸಾರಿಸೋದ್ರಿಂದ ಯಾವುದೇ ದುಷ್ಟಶಕ್ತಿ ಇದ್ದರೂ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಚಾನಲ್ನ ನೀವೇನಾದರೂ ನೋಡ್ತಾ ಇದ್ದರೆ, ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು.
ಕಳ್ಳ ಕಳ್ಳ ಕಳ್ಳ, ಇವನೇ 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 ಹಿಡ್ಕೊಂಡು.
ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ಕೊಲೀಗ್ಸಿಗೂ ಕೂಡ ಶೇರ್ ಮಾಡಿ. Thank you so much. ಇವತ್ತು ನಾನು ಮಾರ್ನಿಂಗ್ ಟಿಫನ್ಗೆ ಅಂತ ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಎಲ್ಲ ಆಯಿತು. ಇವಾಗ ನಾನು ತಿಂಡಿ ತಿನ್ನಬೇಕು.
ವೆಜಿಟೇಬಲ್ ಬಿರಿಯಾನಿ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು.
ಪಲಾವ್ ಮಾಡಿದ್ದೀನಿ. ಮಮ್ಮು ಇಲ್ಲ, ಹಾಕಲ್ಲ ನಾನು ನಿನಗೆ.
ಸೊ ಬನ್ನಿ ಮಾಡೋಣ.
ಇವ್ನಿಗೆ ಆ್ಯಕ್ಚುಲಿ ಮಮ್ಮು ಬೇಕಾಗಿರೋದು ತಿನ್ನೋದಕ್ಕೆಲ್ಲ. ಈಗ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಸ್ತೂರಿ ಮೇಥಿ ಮತ್ತು ಮರಾಠಿ ಮೊಗ್ಗು ಇಷ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ತುಪ್ಪದಲ್ಲಿ. ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೆಚ್ಚಿದಂಥ 3 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ ಬಿರಿಯಾನಿಗೆ ಮೇಯ್ನ್ ಈರುಳ್ಳಿನೇ ಬೇಕು. ಸೊ ಹಾಗಾಗಿ 3 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ನಾವು. ಇದು ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗ ಕ್ವಿಕ್ ಆ್ಯಂಡ್ ಈಸಿಯಾಗಿ ಆಗುವಂಥ ತಿಂಡಿ ಅಂತಂದ್ರೇ ಪಲಾವು. ಈಗ ಚೆನ್ನಾಗಿ ಇದನ್ನು ಬಾಡಿಸ್ಕೊತಾ ಇದ್ದೀನಿ ಹಸಿ ವಾಸನೆ ಹೋಗೋವರೆಗೂ. ಚೆನ್ನಾಗಿ ಬಾಡಿಸ್ಕೊಂಡು ಆದ ನಂತರ ಇದಕ್ಕೆ ಗೋಡಂಬಿನ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು 3 ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಟಾಣಿ, ಹಸಿರು ಬಟಾಣಿ ಇದ್ದರೆ ಹಾಕೋಬೋದು, ಹಸಿದಿದ್ರೆ. ನಾನು ನೀರಿನಲ್ಲಿ ರಾತ್ರಿ ನೆನೆ ಹಾಕಿ ಹಾಕ್ಕೊಂಡಿರೋದು. ನೆಕ್ಸ್ಟ್ ಇದಕ್ಕೆ ಬೀನ್ಸು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ತರಕಾರಿ ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ನಾನು ಬೀನ್ಸ್ ತರಕಾರಿ ಹಾಕೋದ್ರಿಂದ ಇನ್ನೂ ಒಂಥರ ಟೇಸ್ಟ್ ಇದು ಸಖತ್ತಾಗಿ ಬರುತ್ತೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಪೊಟ್ಯಾಟೊ ಎಲ್ಲ ಹಾಕಿರೋ ಅಷ್ಟು ಟೇಸ್ಟ್ ಅದನ್ನು ಬೇರೆ ರೀತಿ ಟೇಸ್ಟ್ ಕೊಡುತ್ತೆ. ಬಟ್ ಬರೀ ಬೀನ್ಸ್ ಕ್ಯಾರೆಟ್ ಹಾಕೋದ್ರಿಂದ ಟೇಸ್ಟು ಒಂಥರ ವೆಜಿಟೇಬಲ್ ಬಿರಿಯಾನಿಗೆ ಸೂಪರಾಗಿರುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯ್ಕೋಬೇಕು. ಇದಕ್ಕೆ ಒಂದು ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ ಬೀಜ ತೆಗೆದ್ಬಿಟ್ಟು. ಇದನ್ನು ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಅಡುಗೆ ಎಣ್ಣೆಯಲ್ಲಿ ಬಾಡಿಸ್ಕೊಂತಾರೆ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನು ತುಪ್ಪ ಹಾಕ್ಕೊಂಡಿರೋದ್ರಿಂದ ತುಪ್ಪದಲ್ಲಿ ಮಾತ್ರ ಇನ್ನೂ ಸೂಪರಾಗಿ ಬರುತ್ತೆ ಟೇಸ್ಟಿ. ಇದಕ್ಕೆ ಗರಂ ಮಸಾಲ, ಖಾರದ ಪುಡಿ, ಹಾಗೆ ಸಾಂಬಾರು ಪೌಡರು, ಅಡುಗೆ ಅರಿಶಿನ ಇಷ್ಟನ್ನು ಕೂಡ ಮಿಕ್ಸ್ ಮಾಡ್ಕೊತಾನೆ. ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ, ಯಾಕೆಂದರೆ ಟೇಸ್ಟಿಯಾಗಿ ಬರಲಿ ಅಂತ.
ಆ ವೆಜಿಟೇಬಲ್ ಬಿರಿಯಾನಿಗೆ ಈ ರೀತಿ ಎಲ್ಲ ಹಾಕೋದ್ರಿಂದ ಇನ್ನೂ ಒಂಥರ ವೆರೈಟಿಯಾದ ಟೇಸ್ಟಿಯನ್ನು ಕೊಡುತ್ತೆ. ಹಾಗಾಗಿ ಇನ್ನೂ ಅಷ್ಟೇ ಮಸಾಲೆಯಲ್ಲಿ ಚೆನ್ನಾಗಿ ಬೆರೆಸ್ಕೋಬೇಕು, ತರಕಾರಿ ಎಲ್ಲ ಮಸಾಲೆಗೆ ಚೆನ್ನಾಗಿ ಬೆರೆತ್ಕೋಬೇಕು. ಹಾಗಾಗಿ ಅಕ್ಕಿನ ಮುಂಚೆನೇ ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಸೊ ಈಗ ನೀರು ಹಾಕದಲ್ಲೇ ಇದ್ರ ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಮತ್ತು ತುಪ್ಪ ಇದೆಲ್ಲ ಚೆನ್ನಾಗಿ ಬೆರೆತ್ಕೋಬೇಕು ಅಕ್ಕಿಯಲ್ಲಿ. ಆ ರೀತಿಯಾಗಿ ಚೆನ್ನಾಗಿ ನಾವು ಬಾಡಿಸ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಬಾಡಿಸ್ಕೊಂತೀರೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದು 2-3 ನಿಮಿಷ ಇದೇ ರೀತಿಯಾಗಿ ಬಾಡಿಸ್ಕೊತಾ ಇರಬೇಕು. ಆವಾಗ ಸೊ ಸ್ವಲ್ಪ ಎಣ್ಣೆಗೆ ಮಸಾಲೆ ಎಲ್ಲ ಚೆನ್ನಾಗಿ ಬೆರೆತ್ಕೊಂಡಾಗ ಇದು ಚೆನ್ನಾಗಿ ಗರಿ ಗರಿಯಾಗಿ ಅನ್ನ ಕೂಡ ಬರುತ್ತೆ. ಗರಿ ಗರಿ ಅಂದರೆ ಸ್ವಲ್ಪ ಉದುರು ಉದುರಾಗಿ ಅನ್ನನೂ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ನೋಡಿ ಈ ರೀತಿ ಎಲ್ಲ ಚೆನ್ನಾಗಿ ಒಂದು 2-3 ನಿಮಿಷ ಬಾಡಿಸ್ಕೊಂಡಾದ್ಮೇಲೆ ಇದಕ್ಕೆ ನಾವು ಎಷ್ಟು ಕಪ್ ಅಕ್ಕಿ ಹಾಕಿರ್ತೀವೋ ಅದು 1 ಕಪ್ ಅಕ್ಕಿಗೆ 2 ಕಪ್ ನೀರಿನಂತೆ ಹಾಕ್ಕೊಂಡ್ರೆ ಸೊ ತಿಂಡಿಗೆ ಕರೆಕ್ಟಾಗಿ ಆಗುತ್ತೆ ಅನ್ನ ಬೇಯೋದಕ್ಕೆ. ಈಗ ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ಈಗ ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ ಇದನ್ನು. ಇದಕ್ಕೆ ನೀವು ಪುದೀನ ಹಾಕಲೇಬೇಕು ಅಂತ ಏನಿಲ್ಲ, ಯಾಕೆಂದರೆ ತುಪ್ಪ ಆಲ್ರೆಡಿ ಹಾಕಿರೋದ್ರಿಂದ ಸೊ ನಾವು ಪುದೀನ ಹಾಕೋ ಅವಶ್ಯಕತೆ ಇರಲಿಲ್ಲ. ಮತ್ತು ಕಸ್ತೂರಿ ಮೇಥಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ವೆಜಿಟೇಬಲ್ ಬಿರಿಯಾನಿ. ಹಾಗಾಗಿ ನಾನು ಪುದೀನ ಯೂಸ್ ಮಾಡ್ತಾಯಿಲ್ಲ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕೊಂಡ ನಂತರ ನಾವು ಮತ್ತೆ ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಉಪ್ಪೆಲ್ಲ ಚೆನ್ನಾಗಿ ಬೆರೆತ್ಕೊಂಡ್ಲಿ ಅಂತ ಅಂದ್ಬಿಟ್ಟು. ನೀವೇನಾದರೂ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಮಾಡುವಂಥ ಬಿರಿಯಾನಿ. ಈಗ ಹೆಚ್ಚಿದಂಥ ಕೊತ್ತಂಬರಿನೂ ಕೂಡ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ. ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಆ ಫ್ಲೇವರ್ ಇರುತ್ತಲ್ಲ, ತುಂಬಾ ಚೆನ್ನಾಗಿ ಕೊಡುತ್ತೆ. ನಾಟಿ ಕೊತ್ತಂಬರಿ ಹಾಕಿರೋಂತೂ ಇನ್ನೂ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ ನಾನು ನಾಟಿದು ಹಾಕಿಲ್ಲ, ನಾರ್ಮಲ್ ಆಗಿರೋದು ಹಾಕಿದ್ದೀನಿ. ಈಗ ಒಂದು ನಿಂಬೆಹಣ್ಣ ಕಟ್ ಮಾಡಿಕೊಂಡು 2 ನಿಂಬೆಹಣ್ಣು ಕೂಡ ನಾನು ಹಿಂಡ್ಕೊಳ್ತಾ ಇದ್ದೀನಿ ಲಾಸ್ಟಲ್ಲಿ. ಸೊ ಎಲ್ಲ ಹಾಕಿದ್ದಾದಮೇಲೆ ಕುಕ್ಕರ್ ಇನ್ನೇನು ಮುಚ್ಚಿ ಮುಚ್ಚುತ್ತೀವಿ ಅನ್ನೋ ಟೈಮಲ್ಲಿ ಸೊ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಕೊಡೋಣ. ಇದು ಮಿಕ್ಸ್ ಕೊಟ್ಬಿಟ್ಟು ಚೆನ್ನಾಗಿ ಅದಾದ ನಂತರ ಈಗ ನಾನು ಇದನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಷಲ್ನ ಒಡಿಸೋಣ. 2 ವಿಷಲ್ ಆಗೋವರೆಗೂ ನಾನು ನೆಕ್ಸ್ಟ್ ಬೇರೆ ಕೆಲಸಗಳಿರ್ತವೆ, ಅದನ್ನು ಮಾಡ್ಕೋಬೇಕಾಗತ್ತೆ. ಸೊ ಅದನ್ನು ಕೂಗೋದ್ರೊಳಗೆ ಬೇರೆ ಕೆಲಸ ಮಾಡ್ಕೊಂಡೆಲ್ಲ ಬಂದುಬಿಡ್ತೀನಿ. ಈಗ ನೋಡಿ ತಿಂಡಿ ರೆಡಿ ಆಗಿದೆ, ವಿಷಲ್ ಕೂಗಿದೆ. ನೋಡಿ ಅನ್ನ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಪಲಾವು, ನೋಡೋದಕ್ಕೆ ಒಂದ್ಸಲ ಚೆನ್ನಾಗಿ ಕಾಣಿಸುತ್ತೆ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಬೇಕಾದರೆ ಇನ್ನೂ ಒಂದ್ಸಲ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ನನಗೆ ಬೇಕಾದ್ರೆ ಕಾಮೆಂಟ್ ಮೂಲಕ ತಿಳಿಸಿ ಚೆನ್ನಾಗಿತ್ತಾ ಇಲ್ಲ ಚೆನ್ನಾಗಿರಲಿಲ್ಲ ಅಂತ. ಬಟ್ ನಾನು ಹೇಳಿದ ಥರ ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ.
ಈಗ ಮಗಳಿಗೆ ಟಿಫನ್ ಹಾಕಿಟ್ಟಿದ್ದೀನಿ, ಯಾಕೆಂದರೆ ಅವಳು ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದಾಳೆ. ಸೊ ನನ್ನ ತಿಂಡಿ ರೆಡಿ ಆಗಿದೆ. ನನ್ನ ಮಗಳಿಗೆ ತಿನ್ನೋದಕ್ಕೆ ಹಾಕೊಟ್ಟು ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ನೋಡೋದಕ್ಕೆ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಈ ಥರ ತಿಂಡಿ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಸಖತ್ತು ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ. ಮಗಳಿಗೆ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸೊ ಅವಳಿಗೆ ಮಧ್ಯಾಹ್ನ ಟೈಮಲ್ಲಿ ಅವಳಿಗೆ ಸ್ನ್ಯಾಕ್ಸ್ ಏನೂ ಇಲ್ಲ ಸ್ಕೂಲಲ್ಲಿ. ಸ್ನ್ಯಾಕ್ಸ್ ಬಂದು ಡೈರೆಕ್ಟ್ ಊಟ ಅಂತ ಇಟ್ಟಿದ್ದಾರೆ. ಹಾಗಾಗಿ ನಾನು ಜಸ್ಟ್ ಊಟ ಮಾತ್ರ ಕೊಟ್ಟು ಕಳಿಸ್ತೀನಿ. ಸ್ನ್ಯಾಕ್ಸ್ ಎಲ್ಲ ಮನೇಲೇ ಬಂದು ತಿನ್ಕೊಂಡ್ಲಿ ಅಂತ ಅಂದ್ಬಿಟ್ಟು. ಯಾಕಂದರೆ ಹೊಟ್ಟೆ ತುಂಬ ಮಕ್ಕಳು ಊಟ ಮಾಡಿದ್ರೇ ಚೆಂದ. ನನಗೆ ಬೆಸ್ಟ್ ಹೇಳ್ಬೇಕಂದ್ರೆ ಅವಳು ಸ್ನ್ಯಾಕ್ಸ್ ಬಂದ್ ಮಾಡಿದ್ದು ಬೆಸ್ಟ್ ಅನ್ನಿಸ್ತು. ಹೇಗಿದ್ರೂ ಬಂದಮೇಲೆ ಹೇಗಿದ್ರು ತಿಂದೇ ತಿಂತಾಳೆ ಕಂಪಲ್ಸರಿ. ಮತ್ತು ಸ್ನ್ಯಾಕ್ಸು ಅಂತಂದರೆ ಊಟ ಮಾಡೋದಿಲ್ಲ. ಹಾಗಾಗಿ ನನಗಿದೆಷ್ಟೋ ಬೆಸ್ಟ್ ಆಗೋಯ್ತು. ಸೊ ಹಾಗಾಗಿ ಇದಕ್ಕೂ ಒಂದು ನ್ಯಾಪ್ಕಿನ್ ಕೂಡ ಇಡ್ತೀನಿ. ಅವಳಿಗೆ ಚೆಲ್ಲಬಾರ್ದು ಅಂದರೆ ಕೆಳಗಡೆಗೆ ಊಟ ಚೆಲ್ಲಬಾರ್ದು ಅಂತ ಅಂದ್ಬಿಟ್ಟು ಇಟ್ಕೋಬೇಕು. ಒಂದು ವಾಟರ್ ಬಾಟಲ್, ಇದನ್ನು ನಾನು ಸ್ಕೂಲ್ ಬ್ಯಾಗ್ನಲ್ಲಿ ಇಡ್ತೀನಿ. ಈಗ ಸದ್ಯಕ್ಕೆ ಇದರಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಒಳಗೂ ಕೂಡ ನಾವು ಕ್ಯಾರಿ ಮಾಡ್ಬೋದು, ಬಟ್ ನಾನು ಈ ಸ್ಕೂಲ್ ಬ್ಯಾಗಲ್ಲಿ ಯಾಕೆ ಇಡ್ತೀನಿ ಅಂದರೆ ಲಂಚ್ ಬಾಕ್ಸ್ನ ಸೈಡಲ್ಲಿ ಬೇರೆ ಕಡೆ ಇಡ್ತಾರೆ, ಬಟ್ ಸ್ಕೂಲ್ ಬ್ಯಾಗು ಪಕ್ಕದಲ್ಲಿರುತ್ತೆ. ಸೊ ಆವಾಗ ನೀರು ಊಟ ಟೈಮಲ್ಲಿ ಮಾತ್ರ ತಗೊಳ್ತಾರೆ, ಬಾಕಿ ಟೈಮಲ್ಲಿ ನೀರು ಕುಡಿಯೋದಿಲ್ಲ ಮಕ್ಕಳು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಸ್ಕೂಲ್ ಬ್ಯಾಗಲ್ಲಿ ನಾನು ವಾಟರ್ ಬಾಟಲ್ ಇಡ್ತೀನಿ. ಆಗ ಅವಳಿಗೆ ಬೇಕಾದಾಗೆಲ್ಲ ಅವಳು ನೀರು ಕುಡಿಬೋದು ಅಂತಂದ್ಬಿಟ್ಟು. ಇಲ್ಲಾಂದರೆ ಮಕ್ಕಳು ನೀರು ಕುಡಿಯೋ ಅಭ್ಯಾಸನೇ ಬಿಟ್ಬಿಡ್ತಾರೆ ಇದೇ ಒಂದು ನೆಪ ಇಟ್ಕೊಂಡು. ಹಾಗಾಗಿ ನನ್ನ ಮಗಳು ಒಂದು ಬಾಟಲ್ ನೀರು ಖಾಲಿ ಮಾಡ್ಕೊಂಬರ್ಬೇಕು ಅಂತ ಹೇಳಿರ್ತೀನಿ. ಸೊ ಅವಳು ಚೆಲ್ಲೋದಿಲ್ಲ, ಕುಡ್ಕೊಂಡು ಖಾಲಿ ಮಾಡಿಕೊಂಡೇ ತೊಗೊಂಬರ್ತಾಳೆ. ಸೊ ಇವಾಗ ನಂದು ಮಗಳಿಗೆಲ್ಲ ರೆಡಿ ಮಾಡಿ ಲಂಚ್ ಬಾಕ್ಸ್ ಎಲ್ಲ ಕಟ್ಬಿಟ್ಟು ಅವಳನ್ನ ಹೋಗಿ ನನ್ನ ಹಸ್ಬೆಂಡು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಸೊ ನಾನು ಅಷ್ಟೊತ್ತಿಗೆ ಬಾಗಿಲೆಲ್ಲ ಸಾರಿಸ್ಬಿಟ್ಟಿದ್ದೆ ಮುಂಚೆನೇ. ಬೆಳಗ್ಗೆ ಎದ್ದ ತಕ್ಷಣ ಸಾರಿಸ್ಬಿಟ್ಟಿರ್ತೀನಿ. ರಂಗೋಲಿ ಮಾತ್ರ ಲಾಸ್ಟಿಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ಅಪ್ಪು ಇರ್ತಾನಲ್ಲ, ಅಪ್ಪು ಬಂದ್ಬಿಟ್ಟು ಹಗಲೆಲ್ಲ ಅಳ್ಸೋದು ಎಲ್ಲ ಮಾಡ್ತಾನೆ. ಪೂಜೆ ಟೈಮಿಗೆ ಕರೆಕ್ಟಾಗಿ ರಂಗೋಲಿ ಬಿಟ್ಕೊಂಬಿಟ್ರೆ ನನಗೆ ಈಸಿ ಆಗುತ್ತೆ. ಇಲ್ಲ ಪೂಜೆ ಮಾಡೋದ್ರೊಳಗೆ ನಮ್ಮಪ್ಪು ಫುಲ್ಲು ಅವನೇ ಕ್ಲೀನ್ ಮಾಡಾಕ್ಬಿಟ್ಟಿರ್ತಾನೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಮಾಡೋ ಟೈಮಿಗೆ ಕರೆಕ್ಟಾಗಿ ಹೋಗ್ಬಿಟ್ಟು ರಂಗೋಲಿ ಬಿಟ್ಕೊಂಡ್ಬಿಡ್ತೀನಿ. ನನಗೂ ಇಷ್ಟ ಬೆಳಗ್ಗೆನೇ ರಂಗೋಲಿ ಬಾಗ್ಲ ಹತ್ರ ಬಿಟ್ಬಿಟ್ಟು ಇರೋಣ ಅಂತ. ಆದರೆ ಏನು ಮಾಡೋದು, ಚಿಕ್ಕ ಮಗು ಇರೋ ಮನೆಗಳಲ್ಲೆಲ್ಲ ಇದೇ ಪ್ರಾಬ್ಲಮ್ಸು. ಹೋಗಿ ಹೋಗಿ ಅಳಿಸೋದೆಲ್ಲ ಮಾಡ್ತಿರ್ತಾರೆ. ಅಳಿಸ್ಲಿ, ನನಗೆ ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ಅವ್ನು ಏನು ಮಾಡ್ತಾನಂದರೆ ಇನ್ನೂ ಅವ್ನು ಚಿಕ್ಕವನಾಗಿರೋದ್ರಿಂದ ರಂಗೋಲಿ ತೊಗೊಂಡು ಬಾಯಿಗೆ ಇಟ್ಕೊಳ್ಳೋದೆಲ್ಲ ಮಾಡ್ತಾನೆ. ಸೊ ಅದರಿಂದ ಏನಾಗುತ್ತಂದರೆ ಮಕ್ಕಳಿಗೆ ಬಾಯೊಳಗೆಲ್ಲ ರಂಗೋಲಿ ಹೋಗುತ್ತೆ, ಅದು ತಿನ್ನಬಾರ್ದಲ್ವ. ಹಾಗಾಗಿ ನಾನೇನು ಮಾಡ್ತೀನಿ, ಸೊ ಇವಾಗ ಬಿಟ್ಬಿಟ್ಟು ಬಾಗ್ಲು ಹಾಕೊಂಡ್ಬಿಡ್ತೀನಿ. ಮತ್ತು ಪೂಜೆ ಮಾಡೋ ಟೈಮಿಗೆ ಬಾಗಿಲು ಓಪನ್ ಮಾಡ್ಕೊತೀನಿ. ಮನೇಲಿ ಲೋಬಾನ ಮಾಡೋದಕ್ಕೆ ಒಂದು ಬೆಸ್ಟ್ ಐಡಿಯಾ ಹೇಳ್ತೀನಿ ನೋಡಿ. ಇದು ಆ್ಯಕ್ಚುಲಿ ಮಡಿಕೆ ನಮ್ಮದು ಸ್ವಲ್ಪ ತೂತ ಆಗ್ಬಿಟ್ಟಿದೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮನೇಲಿ ಚಿಪ್ಪು ಇರುತ್ತಲ್ಲ, ತೆಂಗಿನಕಾಯಿ ಎಲ್ಲ ತುರಿದ್ಬಿಟ್ಟು ಎಸಿತೀವಿ ನಾವು. ಬಟ್ ಅದನ್ನು ಎಸೆಯೋದಕ್ಕಿಂತ ಬೆಸ್ಟ್ ಐಡಿಯಾ ನೋಡಿ ಇದನ್ನು. ಹೀಗೆ ಚಿಪ್ಪನ್ನ ತುರಿದು ತುರಿದು ಬಿಸಿಲಲ್ಲಿ ಒಣಾಕಬೇಕು. ಒಣಾಕೊಂಡಿದ ನಂತರ ಅದನ್ನು ಕ್ಲೀನಾಗಿ ಒಡೆದು ಈ ರೀತಿಯಾಗಿ ಮಾಡಿಕೊಂಡು ಪುಡಿ ಪುಡಿನ ಒಂದು ಈ ಮಡಿಕೆ ಒಳಗೆ ಹಾಕ್ಕೊಂಡು ಸುಟ್ಕೊಳ್ಳೋದ್ರಿಂದ ನಮಗೆ ಲೋಬನ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಈಸಿ ಆಗುತ್ತೆ. ಲೋಬಾನ ಏನು ರೆಡಿನೇ ಅಂಗಡೀಲಿ ಸಿಗುತ್ತೆ, ಬಟ್ ಪೌಡ್ರ್ ಹಾಕೋದು ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನನಗೆ ಆ ಪೌಡ್ರ್ ಥರದ ಲೋಬನ ಹಾಕೋದು ತುಂಬಾ ಇಷ್ಟ. ಮನೆ ಮನೆಗೆಲ್ಲ ಹಾಕ್ಕೊಂಡು ಮತ್ತು ಮನೆ ಫುಲ್ಲು ಹೊಗೆಲಿ ಆ ಲೋಬನದ್ದು ಸ್ಮೆಲ್ ಇರೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಮನೇಲಿ ಇರುತ್ತೆ ಅಂತ ಅನ್ನೋದಕ್ಕೋಸ್ಕರ ನಾನು ಈ ಲೋಬನ ಅನ್ನೋದನ್ನ ಕಂಪಲ್ಸರಿ ಡೈಲಿ ಮಿಸ್ ಮಾಡ್ದಲೇ ಹಾಕ್ಕೊಳ್ತಾ ಇರ್ತೀನಿ. ಸೊ ಇನ್ನೂ ಅಮಾವಾಸ್ಯೆ ದಿನ ಹೇಳಬೇಕಾ, ಆಲ್ಮೋಸ್ಟ್ ಅಮಾವಾಸ್ಯೆ ದಿನ ಅಂತೂ ಲೋಬನ ಇರಲೇಬೇಕು ಕಂಪಲ್ಸರಿ. ಯಾವುದೇ ಒಂದು ದುಷ್ಟಶಕ್ತಿಗಳು ಮನೆಗೆ ಬರ್ದಲೇ ಇರಲಿ, ನೆಗೆಟಿವ್ ಎನರ್ಜಿ ಹೋಗಲಿ ಅನ್ನೋದಕ್ಕೋಸ್ಕರ ನಾವು ಸೊ ಲೋಬನ ಕಂಪಲ್ಸರಿ ಪ್ರತಿ ಮೂಲೆ ಮೂಲೆಗೂ ಕೂಡ ನಾವು ಕೊಟ್ಕೊಂಬರ್ಬೇಕಾಗತ್ತೆ. ಇವತ್ತು ಶುಕ್ರವಾರ ಕೂಡ ಆಗಿರೋದ್ರಿಂದ, ಅಮಾವಾಸ್ಯೆನೂ ಆಗಿರೋದ್ರಿಂದ ನಾನು ನೈಟ್ ಗುರುವಾರನೇ ಎಲ್ಲ ಪೂಜೆ ಸಾಮಾನುಗಳನ್ನೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ಅವಾಗ ನಿನ್ನೆನೇ ಎಲ್ಲ ಫೋಟೋ ಎಲ್ಲ ಒರೆಸ್ಕೊಂಡ್ಬಿಟ್ಟು ವಿಭೂತಿ ಎಲ್ಲ ಧರಿಸ್ಬಿಟ್ಟು ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಹೂವು ಎಲ್ಲ ಮುಡ್ಸೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅಮಾವಾಸ್ಯೆ ದಿನ ಲಕ್ಷ್ಮಿನ ಕದಲಿಸ್ಬಾರ್ದು, ಯಾಕೆಂದರೆ ಅದೇ ಒಳ್ಳೆ ಅಮಾವಾಸ್ಯೆ ದಿನ ಲಕ್ಷ್ಮಿನ ಕದಲಿಸ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಅಮಾವಾಸ್ಯೆ ದಿನ ಲಕ್ಷ್ಮಿ ಕದಲಿಸಲ್ಲ. ಇನ್ನು ಸೊ ಹಾಗೆ ಬಾಗಿಲಿಗೆಲ್ಲ ಹೂವು ಮುಡಿಸ್ಕೊತ ದೀಪ ಎಲ್ಲ ಇಡ್ತಾ ಇದ್ದೀನಿ. ದೀಪ ಎಲ್ಲ ಏನಕ್ಕೆ ಅಂತಂದರೆ ಮೊದಲನೇ ಆಷಾಢ ಮತ್ತು ಅಮಾವಾಸ್ಯೆ ಬೇರೆ. ಈ ಆಷಾಢದಲ್ಲಿ ಹೆಣ್ಣು ದೇವತೆಗಳಿಗೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಹಾಗಾಗಿ ಮೊದಲನೇ ಆಷಾಢ ಅಂತ ಅಂದ್ಬಿಟ್ಟು ಅಮಾವಾಸ್ಯೆದು ಅಂತ ನಾನು ದೀಪ ಕೂಡ ಇಡ್ತಾ ಇದ್ದೀನಿ ಬಾಗ್ಲ ಹತ್ರ. ಕಂಪಲ್ಸರಿ ಹೇಳ್ಬೇಕಂದ್ರೆ ನಾನು ದೀಪ ಇಡಬೇಕು ಅನ್ನೋದು ನನಗೆ ತುಂಬಾ ಇಷ್ಟ. ಆದರೆ ಅಪ್ಪು ಎಲ್ಲ ಹೋಗಿ ಅಳಿಸೋದು, ಆಗಲೆಲ್ಲ ಬಾಯಲ್ಲಿ ಉರ್ಬೋದೆಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ನಾನು ದೀಪನ ಆಚೆ ಕಡೆ ಜಾಸ್ತಿ. ಇವತ್ತು ನನ್ನ ಹಸ್ಬೆಂಡು ಮನೇಲೇ ಇದ್ದಾರೆ. ಸೊ ರಜೆ ಇರೋದ್ರಿಂದ ನನಗೆ ಈಸಿ ಆಯಿತು. ಆಚೆ ಕಡೆ ದೀಪ ಹಚ್ಬಿಟ್ಟು ಇಟ್ಬಿಟ್ಟೆ. ನನಗೊಂದು ಸ್ವಲ್ಪ ಖುಷಿ ಆಯಿತು. ಆಚೆ ಕಡೆ ದೀಪ ಬೆಳಗ್ತಿದ್ರೇ ಏನೋ ಒಂಥರ ಖುಷಿ ನೋಡೋದಕ್ಕೇ ಅಲ್ವಾ. ಸೊ ಇವಾಗ ನನ್ನ ಪೂಜೆ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪೂಜೆ ಮುಗಿಸ್ಬಿಡೋಣ. ಅಲ್ಲಿವರೆಗೂ ಅವರಪ್ಪ ಮಗನ ಕ್ಯಾರಿ ಮಾಡ್ತಾ ಇರ್ತಾರೆ. ನನ್ನ ಹಸ್ಬೆಂಡ್ ಬಂದರು, ಮಗಳನ್ನ ಸ್ಕೂಲಿಂದ ಬಿಟ್ಬಿಟ್ಟು ಬಂದು ಏನೋ ಅವ್ರ ಮಗಳ ಬಗ್ಗೆ ಹೇಳ್ತಾ ಇದ್ರು. ಏನೇನೋ ಹೇಳ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ ಡೈಲಾಗ್ಗಳು ಅಂತಂದ್ಬಿಟ್ಟು. ಸೊ ಮಗಳ ಬಗ್ಗೆ ಕಮೆಂಟ್ಸ್ಗಳು ಬರ್ತಾ ಇತ್ತು, ಅದನ್ನೇ ಕೇಳಿಸ್ಕೊತಿದ್ದೆ. ಸರಿ, ಈಗ ನಾನು ಡಿಸ್ಟರ್ಬ್ ಮಾಡಬೇಡಿ, ಹೋಗಿ ನಾನು ಪೂಜೆ ಮಾಡಬೇಕು ಅಂತ ಹೇಳ್ತಿದ್ದೆ. ಈಗ ನಾನು ಮನೆ ದೃಷ್ಟಿ ಹೋಗೋದಕ್ಕೆ ಲವಂಗ ಮತ್ತು ಏಲಕ್ಕಿ, ಪಲಾವ್ ಎಲೆ ಇಷ್ಟನ್ನು ಹಾಕಿ ಇದ್ರ ಜೊತೆಗೆ ಒಂದು ಕರ್ಪೂರ ಹಚ್ಚಿ ಇಡ್ತಾ ಇದ್ದೀನಿ. ಸೊ ಇದು ಹಚ್ಚೋದ್ರಿಂದ ಮನೇಲಿ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ದರೆ ಬೇಗ ಹೋಗುತ್ತೆ. ನೆಕ್ಸ್ಟ್ ಪಾಸಿಟಿವ್ ಎನರ್ಜಿ ಮನೇಲಿ ಇರುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ನಾನು ಇದನ್ನು ತುಂಬ ವರ್ಷದಿಂದ ಇದನ್ನು ರೂಢಿಯಲ್ಲಿ ಇಟ್ಕೊಂಡಿದ್ದೀನಿ. ನೀವು ಆಲ್ಮೋಸ್ಟ್ ನೋಡಿದ್ರೆ ನಾನು ಹಳೆ ವಿಡಿಯೋದಲ್ಲೂ ಕೂಡ ನಾನು ಇದೇ ರೀತಿಯಾಗಿ ಮಾಡಿದ್ದೀನಿ ಅಂತ ಅನ್ನೋದು ಸ್ಟಾರ್ಟಿಂಗಲ್ಲೆಲ್ಲ ನಾನು ತೋರಿಸಿದ್ದೀನಿ. ಪ್ರತಿ ಸಲ ನಾವು ಬರೀ ಪೂಜೆದೇ ತೋರ್ಸೋಕ್ಕಾಗಲ್ಲ ಅಲ್ವಾ? ಪ್ರತಿ ಸಲ ಯಾವ ಥರ ಒಂದು ಏನಾದರೂ ಒಂದು ಮಾಡಿ ತೋರಿಸ್ತಾ ಇರಬೇಕು. ಪ್ರತಿ ಅದೇ ಆಗೋದಂತೂ ಚೆನ್ನಾಗಿರಲ್ಲ ಅಂತಂದು ಈಗ ಇದರೊಳಗೆ ಲೋಬನ ಹಾಕಿ ಫುಲ್ಲು ಬೇಗ ಸ್ವಲ್ಪ ಚೆನ್ನಾಗಿ ಹತ್ಕೊಂಡ್ಲಿ. ಲೋಬನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಹೊಗೆ ಎಲ್ಲ ಕೊಟ್ಕೊಂಡ್ಬರ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಲಾಸ್ಟಲ್ಲಿ ನಾನು ಲೋಬಾನದೆಲ್ಲ ಹೊಗೆ ಎಲ್ಲ ಮನೆ ತುಂಬ ಕೊಟ್ಕೊಂಬರ್ತೀನಿ ಮೂಲೆ ಮೂಲೆಗೂ. ಮತ್ತು ಅದನ್ನು ಆಚೆಲೆಗೆ ಇಟ್ಬಿಟ್ಟು ನಾನು ಬರ್ತೀನಿ. ಇದಾದಮೇಲೆ ಪೂಜೆ ಎಲ್ಲ ಮುಗೀತು. ಮಗನಿಗೂ ಹಾಗೆ ಹಸ್ಬೆಂಡಿಗೂ ಮಂಗಳಾರತಿನ ಕೊಟ್ಬಿಟ್ಟು ಬಂದೆ. ಸೊ ಮಗಂಗಂತೂ ಆರತಿ ತೊಗೋಬೇಕಂದ್ರೆ ತುಂಬಾ ಇಷ್ಟ. ಯಾವಾಗಲೂ ಅಷ್ಟೇ ಓಡೋಗಿ ಓಡ್ ಬಂದು ಓಡ್ ಬಂದು ಸೊ ಆರತಿ ತೊಗೊಳ್ತಾ ಇರ್ತಾನೆ. ಪೂಜೆ ಮಾಡೋಕ್ಕೆ ಬಿಡಲ್ಲ ನನಗೆ. ಪ್ರತಿಯೊಂದು ಕುಂಕುಮ ಬಟ್ಲು ಅದನ್ನೆಲ್ಲ ಎತ್ತಿ ಆ ಜಾಗಕ್ಕೆ ಎತ್ತಿಡ್ತಾ ಇದ್ದೀನಿ. ಇಲ್ಲಾಂದರೆ ನನ್ನ ಮಗ ಇದನ್ನೆಲ್ಲ ಎಲ್ಲದು ಪಾಪ ಮಗ ಮೇಲೆ ತುಂಬ ಕಂಪ್ಲೇಂಟ್ ಮಾಡ್ತೀರಾ ಅಂದ್ಕೋಬೇಡಿ. ಬಟ್ ಆಲ್ಮೋಸ್ಟ್ ಚಿಕ್ಕ ಮಕ್ಳಿರೋ ಮನೇಲೆಲ್ಲ ಇದು ಕಾಮನ್ನು. ಅವ್ನು ಬಂದೆಲ್ಲ ಎಳಿತಾನೆ, ಮತ್ತೆಲ್ಲ ಬಿದ್ದುಬಿಡುತ್ತೆ ಅನ್ನೋದಕ್ಕೋಸ್ಕರ ಪ್ರತಿಯೊಂದು ನೀಟಾಗಿ ಎತ್ತಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಹಾಗೆ ಲಾಸ್ಟಲ್ಲಿ ಒಂದು ಮಲ್ಲಿಗೆ ಹೂವಿಂದು ಲೋಬನ ಹಚ್ಚಿಡ್ತೀನಿ, ಮನೆಯೆಲ್ಲ ಘಮಗುಡ್ಲಿ ಅಂತ. ಅದರಲ್ಲೂ ಹೆಣ್ಣು ದೇವತೆಗಳಿಗಂತೂ ಮಲ್ಲಿಗೆ ಹೂವಿನ ಅಂದರೆ ತುಂಬಾ ಇಷ್ಟ ಇರುತ್ತೆ, ಸುಗಂಧ ದ್ರವ್ಯ ಥರ. ಹಾಗಾಗಿ ನಾನು ಅದನ್ನು ಹಚ್ಬಿಟ್ಟು ಇಟ್ಟಿದ್ದೀನಿ. ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಬುಕ್ಕನ್ನು ಓದ್ತಾ ಇರ್ತೀನಿ, ಭಗವದ್ಗೀತೆ ಬುಕ್ಕನ್ನು. ಯಾಕಂದರೆ ಇದನ್ನು ಆಲ್ಮೋಸ್ಟ್ ನಾನು ತೊಗೊಂಡು ತುಂಬ ವರ್ಷನೇ ಆಯಿತು. ಬಟ್ ನಾನು ಓದೋಕ್ಕೆ ನನಗೆ ಟೈಮೇ ಸಿಗ್ತಿರ್ಲಿಲ್ಲ. ಸಮ್ ಟೈಮ್ ಆವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಮ್ಮ ಹಂಸನ್ನ ಪ್ರೆಗ್ನೆಂಟಲ್ಲಿದ್ದಾಗ ತೊಗೊಂಡಿದ್ದು. ಬಟ್ ಏನೋ ಅದೇನೋ ಗೊತ್ತಿಲ್ಲ, ಓದೋಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಇವಾಗ ಒಂದು ಅಭ್ಯಾಸ ಇಟ್ಕೊಂಡ್ಬಿಟ್ಟಿದ್ದೀನಿ, ಏನೇ ಆದರೂ ಪರವಾಗಿಲ್ಲ.
ಏನ್ ಮಾಡ್ತಿದ್ಯಾ?
ಪೂಜೆ ಆದಮೇಲೆ ನನ್ನ ಮಗ ನೋಡಿ ಆಲ್ರೆಡಿ ಹೋಗ್ಬಿಟ್ಟು ಅದ್ರೊಳಗಡೆಗೆಲ್ಲ ಏನೇನೋ ಹಾಕ್ಬಿಟ್ಟು ಬಂದ್ಬಿಟ್ಟು ಅದನ್ನು ಆರಿಸ್ಬಿಟ್ಟು ಬಂದಿದ್ದಾನೆ.
ನನ್ನ ಮಗ ನೋಡಿ
ಇದೇ ನೋಡಿ, ಇದೇ ಕೆಲಸ ಮಾಡೋದು. ದೀಪನೂ ಆರಿಸಿದ, ಈಗ ಹಚ್ಚಿದ್ದೀನಿ ನಾನು.
ಯಾರೋ ಮಾಡಿದ್ದು? I I I ಕಳ್ಳ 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 ನೋಡಿ, ಅವನೇ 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 ನಾಚ್ಕೊಂಡು ಓಡೋಗ್ಬಿಟ್ಟು ಡೋರ್ ಹಾಕೊಂಡ. ಸೊ ಟಿವಿ ಪಾಡಿ ಟಿವಿ ಹೊಡ್ತಾ ಇದೆ. ಟೈಮ್ ನೋಡಿ ಆಲ್ರೆಡಿ 9:30 ಆಗಿದೆ. ಸೊ ಕೆಲಸ ನಡೀತಾ ಇದೆ, ಕೆಲಸ ಪಾಡಿಗೆ. ಕಳ್ಳ ಕಳ್ಳ ಕಳ್ಳ, ಇವನೇ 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 ಇವನೇ, ಹಿಡ್ಕೊಳ್ಳಿ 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 ಹಿಡ್ಕೊಳ್ಳಿ.
ಎಲ್ಲ ಆಯಿತು. ಇವಾಗ ನಾನು ತಿಂಡಿ ತಿನ್ನಬೇಕು. ಪಲಾವ್ ಮಾಡಿದ್ದೀನಿ, ಸೊ ತಿಂಡಿ ತಿನ್ಬಿಡೋಣ. ಟೈಮ್ ಆಗಿದೆ ಆಲ್ರೆಡಿ. ಎಲ್ಲ ಪೂಜೆ ಆದಮೇಲೆ ಇವತ್ತು ಆ್ಯಕ್ಚುಲಿ ಲೇಟೇ ಆಯಿತು. ಒಂದೊಂದು ದಿನ ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇವತ್ತು ಅಮಾವಾಸ್ಯೆ ಅಲ್ವಾ, ಸ್ವಲ್ಪ ಲೇಟ್ ಆಯಿತು. ಅದು ಇದು ಅಂತ ಪೂಜೆ ರೆಡಿ ಮಾಡ್ಕೊಳ್ಳೋಕ್ಕೆ. ಎತ್ಕೋಬೇಕಾ ಇವ್ನು ಎತ್ಕೋಬೇಕಂತ ಎತ್ಕೊಳ್ಳಲ್ಲ ನಾನು. ಹೇಳಿ ಈ ಥರ ನಾ ಹೇಳೋದು ನೀನು ಹಾಯ್ ಹೇಳು ಕರೆಕ್ಟಾಗಿ. ಬುಜ್ಜಿ ಅಪ್ಪು ಹಾಯ್ ಹೇಳು. ನಿನ್ನ ಹೆಸರು ಏನು ಹೇಳು? ನಿನ್ನ ಹೆಸರು
ನಿನ್ನ ಹೆಸರೇನು?
ಮಮ್ಮು ಇಲ್ಲ, ಹಾಕಲ್ಲ ನಾನು ನಿನಗೆ. ಇವನಿಗೆ ಆ್ಯಕ್ಚುಲಿ ಮಮ್ಮು ಬೇಕಾಗಿರೋದು ತಿನ್ನೋದಕ್ಕೆಲ್ಲ, ಮೊಬೈಲಲ್ಲಿ ಫೋನ್ ಕಾರ್ಟೂನ್ ನೋಡೋಕ್ಕೆ. ಬಟ್ ಅವ್ನು ಮೊಬೈಲಲ್ಲಿ ನೋಡಲ್ಲ, ಟಿವಿಲಲ್ಲಿ ನೋಡ್ತಾನೆ. ಅದೇ ನಾನು ವೈಫೈ ಕನೆಕ್ಟ್ ಮಾಡಿ ಅವ್ನಿಗೆ ಯಾವ್ದು ಬೇಕು ಅದನ್ನ ಹಾಕಿದ್ರೆ ಸೊ ಅಲ್ಲಿ ನೋಡೋದಕ್ಕೋಸ್ಕರ ಮಮ್ಮು ಬೇಕು ಅಂತ ಹೇಳ್ತಾರೆ. ನೀವು ಈಗಿನ ತಿನ್ಸಿರಿ, ಮತ್ತೆ ಮಮ್ಮು ಬೇಕು ಅಂತ ಹೇಳ್ತಾನೆ ಅಲ್ವೇ ಬಂಗಾರಿ? ಸರಿ, ಟಿಫನ್ ತಿನ್ನೋಣ ಬಾ, ಮಮ್ಮು ತಿನ್ನೋಣ. ಸರಿ, ನಾನಿವಾಗ ಟಿಫನ್ ತಿಂತೀನಿ, ಟೈಮ್ ಆಗ್ಬಿಟ್ಟಿದೆ.
ನಾನು ಕೂಡ ತಿಂಡಿ ತಿಂದ್ಬಿಟ್ಟು ಬಟ್ಟೆ ಒಣಹಾಕೋಣ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೀನಿ. ಸೊ ನಾನು ಆಲ್ಮೋಸ್ಟ್ ಕೆಳಗಡೆನೇ ಹಾಕ್ಕೊಳ್ತಾ ಇದ್ದೆ. ಬಟ್ ಏನಂದರೆ ಬೇಸಿಗೆ ಸಮ್ಮರ್ ಟೈಮಲ್ಲಿ ಕೆಳಗಡೆ ನಮ್ಮ ಮನೆ ಮುಂದೆನೇ ಹಾಕ್ಕೊಳ್ತೀನಿ. ಬಟ್ ಈ ಟೈಮಲ್ಲೆಲ್ಲ ಮೇಲೆ ಬಂದು ಹಾಕ್ಕೊಳ್ತೀನಿ. Because ಏನಕ್ಕೆ ಅಂತಂದರೆ ಸಮ್ಮರ್ ಟೈಮಲ್ಲಿ ಬಿಸಿಲಿಗೆ ತುಂಬ ಹಾಕಿದಷ್ಟು ಬಟ್ಟೆ ಎಲ್ಲ ಒಂಥರ ವೈಟ್ ವೈಟಾಗಿ ಆಗ್ಬಿಡುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಕೆಳಗಡೆ ಮನೆ ಹತ್ರ ಹಾಕ್ಕೊಂಡ್ಬಿಡ್ತೀನಿ. ಬೇಗನೂ ಕೂಡ ಒಣಗಿಬಿಡುತ್ತಲ್ವ ಬಟ್ಟೆ, ಅದಕ್ಕೋಸ್ಕರ. ಬಟ್ ಈ ಮಳೆಗಾಲ ಮತ್ತು ಚಳಿಗಾಲದಲ್ಲೆಲ್ಲ ಮೇಲೆ ಹಾಕೋದ್ರಿಂದ ಬಟ್ಟೆ ಏನು ಅಷ್ಟೊಂದೆಲ್ಲ ಇದಾಗಲ್ಲ, ಹಾಗಾಗಿ ನಾನು ಅಲ್ಲೇ ಹಾಕ್ಕೊಳ್ತೀನಿ. ಈಗ ಬಟ್ಟೆ ಎಲ್ಲ ಒಣಹಾಕಿದ್ದೆಲ್ಲ ಆಗೋಯ್ತು ಬೆಳಗ್ಗೆನೆ. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಬ್ರೇಕ್ ತೊಗೊಂಡೆ. ಈವ್ನಿಂಗ್ ಆಯಿತು. ಈವ್ನಿಂಗ್ ಅಂದರೆ ಇವು ಸಂಜೆ ನನ್ನ ಮನೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಅವರು ಅತ್ತೆ ಮಾವ ಏನೋ ಊರಿಂದ ಬಂದಿದ್ರು ಅಂತ ಅಂದ್ಬಿಟ್ಟು ಅವರು ಬಾಳೆಕಾಯಿನ ತಂದು ಕೊಟ್ಟಿದ್ರು ಅಂತ ನನಗೆ ಬಾಳೆಕಾಯಿ ತಗೊಂಬಂದು ಕೊಟ್ಟರು. ಸೊ ನಾನು ಅದನ್ನಿಟ್ಬಿಟ್ಟು ಏನಾದ್ರು ಸ್ನ್ಯಾಕ್ಸ್ ಮಾಡೋಣ ಅಂತ ಇಟ್ಟೆ. ಈಗ ಅದ್ರ ಜೊತೆಗೆ ಸಾಂಬಾರು ಕೂಡ ಮಾಡ್ಕೊಳ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ ಮತ್ತು ಕರಿಬೇವು ಸ್ವಲ್ಪ ಇಷ್ಟನ್ನು ಹಾಕ್ಕೊಂಡು ಇವತ್ತು ಬೇಳೆ ಮತ್ತು ತರಕಾರಿ ಹಾಕ್ಕೊಂಡು ಸಾರು ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಕಾಯಿ ಹಾಕ್ತಲೇ ರುಬ್ಕೊಂಡಲೇ ಕೂಡ ಮಾಡ್ಕೋಬೋದು. ಬಟ್ ತುಂಬ ದಿನ ಆಗಿತ್ತು ನಾನು ರುಬ್ಬಿ ಮಾಡೋ ಸಾರು, ಹಾಗಾಗಿ ನಾನು ಇದನ್ನು ಇವತ್ತು ಬೇಳೆಗೆ ರುಬ್ಕೊಂಡು ಸಾರು ಮಾಡ್ತಾಯಿದ್ದೀನಿ. ಯಾಕಂದರೆ ರುಬ್ಬಿ ಮಾಡೋದ್ರಿಂದ ಆ ಸಾರಿನ ಟೇಸ್ಟೇ ಬೇರೆ ಥರ ಬರುತ್ತೆ. ಅದರಲ್ಲಿ ನಾವು ತೆಂಗು ಯೂಸ್ ಮಾಡ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀರನ್ನ ನಾನು ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ಟೊಮೊಟೊ ಹಣ್ಣು ಹಾಕೋದ್ರಿಂದ ನೀರು ಹಾಕೋದು ಬೇಕಾಗಲ್ಲ, ಅದರಲ್ಲಿ ಚೆನ್ನಾಗಿ ನುಣ್ಣಗಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ ಅಲ್ವಾ. ಸೊ ಹಾಗಾಗಿ ನಾನು ನೀರು ಹಾಕೋದಿಲ್ಲ, ಇಲ್ಲಾಂದರೆ ಸ್ವಲ್ಪ ಹಾಕೋದ್ರಿಂದ ಜಾರಿಗೆ ನೀರು ಹಾಕೋದ್ರಿಂದ ಫುಲ್ಲು ಚೆಲ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಅಂದರೆ ಹಾರುತ್ತೆ ಅಂತ ಅಂದ್ಬಿಟ್ಟು.
ಈಗ ಒಂದು ಕುಕ್ಕರ್ಗೆ ಅಡುಗೆ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜೀರಿಗೆನ ಹಾಕ್ಕೊಂಡು ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೂ ಕೂಡ ಹಾಕ್ಕೊಳ್ತೀನಿ, ಯಾಕಂದರೆ ಮಕ್ಕಳು ತಿನ್ನಲ್ಲ, ಬಟ್ ಈ ಟೈಪಲ್ಲಿ ಹಾಕಿದ್ರೆ ತಿಂದೇ ತಿಂತಾರೆ ಅಂತಂದು. ಇದಕ್ಕೆ ಟೊಮೆಟೊ ಹಣ್ಣು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಬೇಕಾದರೂ ನೀವು ಹಾಕೋಬೋದು, ಬಟ್ ನಾನು ಸಾಂಬಾರಿಗೆ ಈರುಳ್ಳಿ ಯೂಸ್ ಮಾಡಿರೋದ್ರಿಂದ ಹಾಕ್ಕೊಳ್ಳೋದಿಲ್ಲ. ಇದಕ್ಕೆ ಟೊಮೆಟೊ ಹಣ್ಣು ಹಾಕ್ಕೊತೀನಿ. ಸಮ್ಟೈಮ್ಸ್ ಹಾಕ್ಕೊಳ್ತೀನಿ, ಸಮ್ಟೈಮ್ಸ್ ಹಾಕ್ಕೊಳ್ಳಲ್ಲ. ಸೊ ನೆಸೆಸಿಟಿ ಇದ್ದರೆ ಅಂದರೆ ಮಾತ್ರ ಬೇಕಾದ್ರೆ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ಕ್ಯಾರೆಟು, ಬದನೆಕಾಯಿ, ಆಲೂಗೆಡ್ಡೆ ಇಷ್ಟನ್ನು ಹಾಕ್ಕೊಂಡು ನಾನು ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಹದವಾಗಿ ಚೆನ್ನಾಗಿ ಬೆರೆತ್ಕೋಬೇಕಲ್ವ, ಹಾಗಾಗಿ ಅಡುಗೆ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಈ ಬಾಡಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇನ್ನೊಂದು 5 ನಿಮಿಷ ಆದಮೇಲೆ ಮತ್ತೆ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಟೊಮಾಟೊ ಎಣ್ಣೆ ಎಲ್ಲ ಬೆಂದ್ಕೊಂಡಿದೆ, ತರಕಾರಿ ಕೂಡ ಅಷ್ಟೇ ಲೈಟಾಗೆಲ್ಲ ಬೆಂದಿದೆ. ಸೊ ಇಷ್ಟು ಬೆಂದರೆ ಸಾಕು. ಈಗ ನಾನು ರುಬ್ಬಿರ್ತೀನಲ್ಲ ಮಸಾಲೆನ, ಆ ಮಸಾಲೆ ಇದನ್ನು ಒಂದೆರಡು ನಿಮಿಷ ಈ ರೀತಿಯಾಗಿ ಬಾಡಿಸ್ಕೊಳ್ಳೋಣ. ಸೊ ಹಸಿ ವಾಸನೆ ಸ್ವಲ್ಪ ಲೈಟಾಗಿ ಹೋಗಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದಾದಮೇಲೆ ಮತ್ತೆ ಅದೇ ಜಾರಿಗೆ ನೀರು ಹಾಕ್ಕೊಂಡು ಮಸಾಲೆ ಮಿಕ್ಕಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದರೊಳಗೆ ಹಾಕೋಬೇಕು. ನಿಮಗೆ ಎಷ್ಟು ಬೇಕು ನೀರು ಅಷ್ಟನ್ನು ಸಾಂಬಾರಿಗೆ ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಇದಾದಮೇಲೆ ಬೇಳೆ ಕೂಡ ತೊಳೆದ್ಬಿಟ್ಟು ಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಅರಿಶಿಣ ಮತ್ತು ಹಿಂಗು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಮಿಕ್ಸ್ ಮಾಡಿದ ಮೇಲೆ ಕುಕ್ಕರ್ ಬಾಯಿ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ನ ಹೊಡೆಸೋಣ. ಮತ್ತು ಒಂದು ಕಡೆಗೆ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗಲಿ ಅಂತ, ಇನ್ನೊಂದು ಕಡೆಗೆ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಎರಡೂ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ಬಜ್ಜಿ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಬಾಳೆಕಾಯಿ ಇದ್ದೆಲ್ಲ ಸಿಪ್ಪೆ ಎಲ್ಲ ಸುಳ್ಕೊತಾ ಇದ್ದೀನಿ. ನಾವು ಇದನ್ನು ಎರಡು ರೀತಿಯಲ್ಲಿ ಸುಳ್ಕೊಬೋದು. ಒಂದು ಚಾಕುನಲ್ಲಿ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸಿಪ್ಪೆ ಸುಳಿಯೋದಿರುತ್ತಲ್ಲ, ಸೊ ಅದರಲ್ಲಿ ಕೂಡ ಸ್ಲೈಸ್ ಮಾಡ್ಕೊ ಥರ ಮಾಡ್ಕೋಬೋದು. ಸೊ ಅದರಲ್ಲಿ ನಾನು ಮಾಡ್ಕೊತೀನಿ, ಎರಡು ಥರದಲ್ಲೂ ನಾನು ಮಾಡ್ಕೊಳ್ತೀನಿ. ಇನ್ನೊಂದು ಈಸಿಯಾಗೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಮಾಡ್ಕೋಬೋದು ಅಂತ. ಬಾಳೆಕಾಯಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ನೀರಲ್ಲಿ ಹಾಕ್ಕೊಂಡೆ, ಇಲ್ಲ ಅಂತಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗುತ್ತಂತ. ಈಗ ಇನ್ನೊಂದು ಬಾಳೆಕಾಯಿನ ಕೂಡ ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಆಚೆ ಕಡೆಯಿಂದ ಸುಮ್ಮನೆ ಹಿಂಗೆ ಮಾಡಿದ್ರೆ ಸಾಕು, ಕ್ಲೀನಾಗಿ ಸಿಪ್ಪೆ ಎಲ್ಲ ತಗೊಂಡು ಬರೀ ಬಾಳೆಹಣ್ಣು ಬಾಳೆಕಾಯಿ ಮಾತ್ರ ಕಾಣಿಸುತ್ತೆ. ಆ ರೀತಿಯಾಗಿ ಇದು ಇನ್ನು ತುಂಬ ಈಸಿಯಾಗಿರುತ್ತೆ ಕಟ್ ಮಾಡ್ಕೊಳ್ಳೋದಕ್ಕೆ.
ಈಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ತುಂಬ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳಲ್ಲ. ಯಾಕೆಂದರೆ ಮಕ್ಳಿಗೆ ತಿನ್ನೋಕ್ಕೆ ಈಸಿಯಾಗಿ ಕೈಗೆ ಸಿಗೋ ಥರ ಚಿಕ್ಕ ಚಿಕ್ಕದಾಗಿದ್ದರೆ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಕೆಲವು ಚಿಕ್ಕ ಚಿಕ್ಕದಾಗಿ, ಕೆಲವು ದೊಡ್ಡ ದೊಡ್ಡದಾಗಿ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಕೆಲವು ನಾನು ಯಾವ್ದಾರು ಇರಲಿ, ಬಟ್ ಅವರಿಗೆ ಮಕ್ಕಳಿಗೆ ಚಿಕ್ಕ ಚಿಕ್ಕದಾಗಿದ್ದರೆ ತಿನ್ನೋಕ್ಕೆ ತುಂಬ ಇಷ್ಟ, ಅದು ಗೊತ್ತಿರೋ ವಿಷಯನೇ ಎಲ್ಲರಿಗೂ ಕೂಡ. ಸೊ ಹಾಗಾಗಿ ಮಕ್ಕಳಿಗೆ ಬೇರೆ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಿ ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅವ್ರಿಗೆ ತಿನ್ನಬೇಕು ಅನ್ನಿಸ್ದಾಗ ಏನೋ ಒಂಥರ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈಗ ಬಾಳೆಕಾಯಿನೆಲ್ಲ ಹೆಚ್ಚಿಕೊಂಡು ನೀರೊಳಗೆ ಹಾಕ್ಕೊಂಡಿದ್ದೀನಿ, ಕಪ್ಪು ಕಾಣಿಸ್ದಂಗಿರಲಿ ಅಂತ. ಮತ್ತು ಹಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ, ಯಾಕಂದರೆ ಬಜ್ಜಿ ಬೋಂಡ ಅಂತಂದರೆ ಸ್ವಲ್ಪ ಎಲ್ಲರಿಗೂ ಜಾಸ್ತಿನೇ ಇಷ್ಟ ಆಗುತ್ತೆ. ಸೊ ಇಷ್ಟೇ ತಿನ್ನಬೇಕು ಅನ್ನೋದು ಲಿಮಿಟ್ ಆಗಲ್ಲ. ಹಾಗಾಗಿ ನಾನು ಅದ್ರ ಜೊತೆಗೆ ಪೊಟ್ಯಾಟೋದು ಕೂಡ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ವಾಟರಲ್ಲಿ ಹಾಕಿಟ್ಟಿದ್ದೀನಿ, ಕಪ್ಪು ಹಾಕ್ದಂಗಿರಲಿ ಅಂತ ಅಂದ್ಬಿಟ್ಟು. ಸೊ ಇದನ್ನ ಹಾಗೆ ಮತ್ತೆ ಅಲ್ಲೇ ಹಾಗೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಶೆಲ್ಫ್ನ. ಈಗ ಕಡಲೆ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಅರ್ಧ ಅರ್ಧ ಅನ್ನೋದ್ಕಿಂತ ಒಂದು ಕಾಲು ಭಾಗ ಅಕ್ಕಿ ಹಿಟ್ಟು, ಅಡುಗೆ ಅರಿಶಿಣ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ ನಿಜ, ನನಗದು ಗೊತ್ತೇ ಆಗಲಿಲ್ವೇನೋ ಅಂತ ಅನ್ನಿಸ್ಬಿಡ್ತು. ಹಿಂಗು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಸ್ಟೇಕ್ ಏನು ಅಂತಂದರೆ, ಅಲ್ಲ, ಬೋಂಡ ಮಾಡೋಕ್ಕೆ ಬೇಕಾಗಿರೋದು ಇನ್ನೂ ಒಂದು ಮೇಯ್ನ್ ಪ್ರಾಡಕ್ಟ್ನೇ ಬಿಟ್ಬಿಟ್ಟು ಮಾಡಿಬಿಟ್ಟೆ. ನಿಜವಾಗ್ಲೂ ಬೋಂಡ ಹೆಂಗೆ ಬಂತು ಏನು ಅಂತ ನಾನು ತೋರಿಸ್ತೀನಿ, ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಒಂದು ಐಟಮ್ ಇಲ್ಲ ಅಂತಂದರೆ ಯಾವ ರೀತಿ ಬೋಂಡ ಬರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಟ್ ನಿಜ ಹೆಂಗೆ ಅನ್ನಿಸ್ತು ಅಂದರೆ, ಒಂದು ವೀಡಿಯೋ ಮಾಡ್ತಿದ್ದಾಗ ಏನಾರೋ ಒಂದು ಎಡವಟ್ಟಾದರೆ ತುಂಬ ಬೇಜಾರಾಗುತ್ತೆ. ಸೊ ನಾನು ಈ ಕಡೆಗೆ ಓದಿಸ್ತಾ ಅವಳಿಗೆ ಮಾಡ್ತಾಯಿದ್ನ, ಅದು ಎಡವಟ್ಟಾಯಿತು. ಈ ಕಡೆಗೆ ಹಂಸ ಕೂಡ ಓದ್ತಾ ಇದ್ದಾಳೆ.
ಏನ್ ಕಝೀಸು? ಕಝೀಸ್ ಅಲ್ಲ ಅದು, ಸೆನ್ಸ್ ಅದು.
Sense.
ಹ್ಮ್.
SENSE. Sense.
ಹ್ಮ್.
LEGS legs. LEGS legs. NOSE nose. NOSE nose. FAMILY family. DADD OO school. L School. S C.
ಈಗ ಒಂದು ಬಾಣಲಿಗೆ ಅಡುಗೆ ಎಣ್ಣೆ ಹಾಕ್ಬಿಟ್ಟು ಈಗ ಹಿಟ್ಟನ್ನು ಕಲಸಿದ್ನಲ್ಲ, ಅದಕ್ಕೆ ಬಾಳೆಕಾಯಿ ಮತ್ತು ಪೊಟ್ಯಾಟೊನೂ ಕೂಡ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆಗ್ಲೇ ಬೋಂಡ ಚೆನ್ನಾಗಿ ಬರೋದು. ನೋಡಿ ನೋಡಿ, ಬೋಂಡ ಯಾಕೆ ಎದ್ದೇಳ್ತಾ ಇಲ್ಲ, ಯಾಕೆ ಏನೋ ಒಂಥರ ಬರ್ತಾ ಇದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಬಟ್ ಏನು ಹಾಕಿರಲಿಲ್ಲ ಗೊತ್ತಾ, ನಾನು ಸೋಡಾ ಹಾಕಿರಲಿಲ್ಲ, ಅಡುಗೆ ಸೋಡಾ ಹಾಕಿರಲಿಲ್ಲ. ಸೊ ಅದೇ ಒಂದು ಮಾಡಿದ ಎಡವಟ್ಟು. ಬೋಂಡಕ್ಕೆ ಅಡುಗೆ ಸೋಡಾ ಇಲ್ಲ ಅಂತಂದರೆ ಚೆನ್ನಾಗೇ ಬರಲ್ಲ, ಒಂದು ಗರಿ ಗರಿಯಾಗಿ ಬರುತ್ತಲ್ಲ, ಆ ಕ್ರಿಸ್ಪಿನೇ ಬರಲ್ಲ ಅಂತ ನನಗೆ ಗೊತ್ತಾಗಿದ್ದೆ ಫಸ್ಟ್ ಟೈಮು. ಬಟ್ ನೋಡಿ, ಬೋಂಡ ಆದರೂ ಪರವಾಗಿಲ್ಲ ಬಿಡು, ಏನೋ ಒಂದು ಆಗುತ್ತಲ್ಲ, ಬಟ್ ತಿಂದು ನೋಡೋಣ ಅಂತಂತ ಅಂದ್ಕೊಂಡೆ. ನಿಜವಾಗ್ಲೂ ಹೇಳಬೇಕಂತಂದರೆ ನಾನು ನನಗೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ಸೋಡಾ ಹಾಕಿಲ್ಲ ಅಂದರೆ ನಿಜವಾಗ್ಲೂ ಚೆನ್ನಾಗಿ ಬರಲ್ಲ ಅಂತ. ಬಟ್ ರಿಯಲಿ ಹಾಗೇನೂ ಇಲ್ಲ, ಸೋಡಾ ಹಾಕಿಲ್ಲ ಅಂದ್ರೂ ಕೂಡ ಬೋಂಡ ತುಂಬಾ ಚೆನ್ನಾಗಿ ಬಂತು. ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನಾನು ಏನೋ ಒಂಥರ ಬಂದ್ಬಿಡುತ್ತೆ ಅಂದ್ಕೊಂಡೆ, ಏನೂ ಆಗಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಬೋಂಡ. ಏನಂದರೆ ಕ್ರಿಸ್ಪಿಯಾಗಿ ಬರಲ್ಲ ಅನ್ನೋದೊಂದು ಬಿಟ್ಟರೆ, ಬಟ್ ಮಿದುವಾಗಿ ಎಷ್ಟು ಚೆನ್ನಾಗಿತ್ತು ಬೋಂಡ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ನೋಡ್ತಾ ಇದ್ದೀರಾ ನೋಡಿ, ಈ ಉಬ್ಬಲ್ಲ, ಕ್ರಿಸ್ಪಿ ಬರಲ್ಲ ಅನ್ನೋದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಬೋಂಡ. ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ ಬೋಂಡ. ನೋಡ್ತಾ ಇದ್ರೇ ತಿನ್ನಬೇಕಂತ ಅನ್ನಿಸ್ತು. ನಾನು ಒಂದ್ಸರಿ ಟ್ರೈ ಮಾಡಿದೆ ಹಾಗೇನೆ, ಯಾಕಂದರೆ ಹೇಗೆ ಬಂದಿದೆಯೋ ಏನೋ ಅಂತ. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು ಬೋಂಡ. ಸೊ ಹಾಗೆ ಹಿಂದೆ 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 ಹಿಂಗೆ ಸ್ವಲ್ಪ ಅಡುಗೆ ಸೋಡಾ ಮಿಕ್ಸ್ ಮಾಡಿಕೊಂಡು ಬೋಂಡ ಮಾಡ್ತಾ ಹೋದೆ. ಬೇಗ ಬೇಗ ಮಾಡ್ಕೊಂಬಿಡೋಣ, ಮತ್ತು ಓದಿಸೋ ಟೈಮಿಂಗ್ ಇರುತ್ತಲ್ವ ಮಕ್ಕಳಿಗೆ, ಹಾಗಾಗಿ ಸ್ಕೂಲ್ ಸ್ಟಾರ್ಟ್ ಆದಮೇಲಂತೂ ಮಕ್ಕಳನ್ನ ಸಂಭಾಳಿಸೋದೇ ಆಗೋಗ್ಬಿಡುತ್ತೆ. ಸೊ ಅವರಿಗೆ ಟೈಮ್ ಟೈಮಿಗೆ ಊಟ, ಟೈಮ್ ಟೈಮಿಗೆ ತಿಂಡಿ, ಟೈಮ್ ಟೈಮಿಗೆ ಸ್ನ್ಯಾಕ್ಸು, ಅದಾದಮೇಲೆ ಮಕ್ಳಿಗೆ ಓದಿಸೋದು, ಅವ್ರಿಗೆ ಆಟ ಪಾಠ ಪ್ರತಿಯೊಂದೂ ನೋಡ್ಕೋಬೇಕಾಗತ್ತೆ. ಸೊ ಮನೇಲಿದ್ದರೆ ಈ ಮೇಂಟೆನೆನ್ಸ್ ಮಾಡೋದೇ ತುಂಬ ಕಷ್ಟ ಅನಿಸುತ್ತೆ. ಬಟ್ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನಗೆ ಆ ಥರ ಏನೂ ಅನ್ನಿಸ್ತಾ ಇರಲಿಲ್ಲ, ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೆ. ಬಟ್ ಇವಾಗ ಕೆಲ್ಸಕ್ಕೆ ಹೋಗಲ್ವಲ್ಲ, ಆದ್ದರಿಂದ ಈ ಥರ ಅನಿಸುತ್ತೆ. ಈಗ ಒಂದು ಕಡೆಗೆ ಬೋಂಡ ಆಯಿತು, ಇನ್ನೊಂದು ಕಡೆ ಮುದ್ದೆ ಕುದೀತಾ ಇದೆ, ಹಿಟ್ಟಾಕಿ ಇಟ್ಟಿದ್ದೀನಿ ಚೆನ್ನಾಗಿ ಬೆಂದ್ಕೊಂಡ್ಲಿ ಅಂತ. ಅನ್ನ ಕೂಡ ಆಗಿದೆ, ಅನ್ನನೂ ಕೂಡ ಎತ್ತಿಟ್ಟಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಕಡೆಗೆ ಸಾರು ಕೂಡ ಆಗಿದೆ. ಸಾರು ಸ್ವಲ್ಪ ಗಟ್ಟಿಯಾಗಿ ಆಗಿದೆ, ಯಾಕಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಳಲ್ಲ, ಕಮ್ಮಿ ಮಾಡ್ಕೊಳೋದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ. ಆಮೇಲೆ ತಪ್ಪಲಿಗೆ ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ನೀರೊಂಚೂರು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಮಾಡ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ನೋಡಿದ್ರಲ್ಲ, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you all.